ಭಾನುವಾರ ನಾವು ಚಾರಣಕ್ಕೆ ಹೊರಟಾಗ ಸಿಕ್ಕಿದ್ದ ಗ್ರಾಮ ದೊಂಬರದೊಡ್ಡಿ. ದೊಂಬರದೊಡ್ಡಿಯಲ್ಲಿ ಈ ಥರ ಮಾಂಸದ ಅಂಗಡಿ ಸಿಕ್ತು. ಏನಿಲ್ಲ, ನಮ್ಮ ಹಳ್ಳಿಯ ಶೈಲಿಯ ಗುಡ್ಡೆ ಮಾಂಸ ಮಾರ್ತಾಯಿದ್ರು. ಸರಿ, ಹೋಗಿ ನೋಡ್ಕೊಂಬರೋಣ, ತಿನ್ನೋಕ್ಕಂತೂ ಆಗಲ್ಲ, ಅಟ್ಲೀಸ್ಟ್ ನೋಡಿ ರೇಟಾದರೂ ಕೇಳೋಣ ಅಂತ ಒಳಗಡೆ ಹೋಗಿ ನೋಡಿದ್ವಿ. ಈ ಗುಡ್ಡೆಯಲ್ಲಿ ಎಲ್ಲ ಥರದ್ದು ಪಾರ್ಟ್ಸು ಹಾಕಿದರು. ಅದರಲ್ಲಿ ಏನೇನು ಒಂದು ಕುರಿಲಿ ಮೇಕೆಲಿ ಇರುತ್ತಲ್ಲ, ಎಲ್ಲ ಥರದ ಪಾರ್ಟ್ಸು, ಈವನ್ನು ತಲೆನೂ ಕಾಲೂ ಸುಟ್ಟು ಸಮೇತ ಒಂದೊಂದು ಗುಡ್ಡೆಗೆ ಹಂಚಿಟ್ಟಿದ್ರು. ಭಾಳ ಚೆನ್ನಾಗಿದೆ. ಸರಿ, ಏನಪ್ಪ ರೇಟು ಅಂತ ಕೇಳಿದ್ರೆ 600 ರೂಪಾಯಿ ಗುಡ್ಡೆ ಅಂತ ಹೇಳಿದ್ರು. ಆಲ್ಮೋಸ್ಟ್ ನೋಡಿದ್ರೆ ಒಂದು ಒಂದು ಕಾಲು ಒಂದೂವರೆ ಅಷ್ಟು ಮಾಂಸ ಸಿಗುವಂಥ ಗುಡ್ಡೆಗಳಿತ್ತು. ಮತ್ತು ಬರೇನೂ ಕೂಡ ಚೆನ್ನಾಗಿತ್ತು. ನಮ್ಮ ಇದು ಬೆಂಗಳೂರಲ್ಲಿ ಎಲ್ಲಿ ಕೇಳಿದ್ರು ನಿಮಗೆ 800 ರೂಪಾಯಿಗಿಂತ ಯಾವುದೂ ಮಾಂಸ ಕೊಡಲ್ಲ. ನಿಮಗೆ ಹೆಚ್ಚು ಕಮ್ಮಿ ಒಂದು ಕಾಲು 1.5 kg ನಿಮಗೆ ಮಾಂಸ ಬೇಕು ಅಂದರೆ 1000 ರೂಪಾಯಿ ಆಗುತ್ತೆ. ನಿಮ್ಗೆ ಅಲ್ಲಿ 1000 ರೂಪಾಯಿಗೆ ಸಿಗೋ ಮಾಂಸ ಇಲ್ಲಿ 600 ರೂಪಾಯಿಗೆ ದೊರೆಯುತ್ತಾ ಇದೆ. ಹಾಗೆ ಪಕ್ಕದಲ್ಲೇ ಮೀನು ಮಾರ್ತಾಯಿದ್ರು. ಅಂದರೆ ಇಲ್ಲಿ ಅಕ್ಕಪಕ್ಕ ಸ್ವಲ್ಪ ಕೆರೆಗಳು ಜಾಸ್ತಿ ಇದ್ದಾವೆ. ಆ ಕೆರೆಯಿಂದ ಹಿಡಿದು ಬಂದಿರೋದು ಮೀನು ಮಾರ್ತಾಯಿದ್ರು. ಒಂದು ಆಮೆನೂ ಸಿಕ್ಕಿತ್ತೇನೋ ಅವ್ರ ಮೀನುಗಾರರ ಬಲೆಗೆ. ಅದನ್ನು ಈಗ ನೋಡ್ತಾ ಇದೀವಿ ನೋಡಿರಿ, ಹೆಂಗೆ ಪಿಳಿ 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 ಅಂತ ಕಣ್ಬಿಡ್ತೈತೆ. ಒಂದು ಸತಿ ಕಣ್ಣು ಕಾಲು ಎಲ್ಲ ಹಿಂಗೆ ಆಚೆ ಹಾಕಿ ತಪ್ಪಿಸ್ಕೊಂಬಕ್ಕೆ ಪ್ರಯತ್ನ ಪಡ್ತಾಯಿತ್ತು. ಮತ್ತು ನಾನು ಅವ್ರಿಗೆ ಹೇಳಿದೆ ಮೀನುಗಾರರಿಗೆ, ಇದನ್ನು ಹಿಂಗೆ ರಕ್ಷಿಸ್ಬಿಟ್ಟು ನೀವು ತಿರುಗಿ ತೊಗೊಂಡು ಕೆರೆಗೆ ಬಿಡ್ರಿ ಅಂತ. ಅದೆಲ್ಲಿತ್ತು ಅದೇ ಕೆರೆಗೆ ಬಿಡ್ರಿ, ಆಮೇಲೆ ಇನ್ನೇನು ಯಾರು ತಿನ್ನೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ, ಮತ್ತು ತಿನ್ನಲೂಬಾರ್ದು ಪಾಪ, ಅದ್ರ ಜನಸಂಖ್ಯೆ ಕಮ್ಮಿ ಇದ್ದಾವೆ, ಮೀನಿದ್ದಾವೆ ತಿನ್ಕೊಂಡ್ಲಿ ಅವರು. ಮತ್ತು ಹಾಗೆ ಮೀನು ಕಡೆ ನೋಡಿದ್ರೆ ಇದರಲ್ಲಿ ರಘು ಮೀನು ಮತ್ತು ಜಿಲೇಬಿ, ಕ್ಯಾಟ್ಲ ಈ ಥರ ಮೀನುಗಳು ಸಿಕ್ಕಿದ್ವು. ಮೀನೆಲ್ಲ ಭಾಳ ಚೆನ್ನಾಗಿ ಫ್ರೆಶ್ಶಾಗೇ ಇದ್ವು ನೋಡೋಕ್ಕೆ. ನೋಡಿ, ಗ್ರಾಮೀಣ ಮಟ್ಟದಲ್ಲಿ ಇದೆಲ್ಲ ಸ್ವಲ್ಪ ಫ್ರೆಶ್ ಫ್ರೆಶ್ ಸಿಗುತ್ತೆ. ಈ ಒಂದು ತರಕಾರಿ ಆಗ್ಬೋದು, ಮೀನಾಗ್ಬೋದು, ಮಾಂಸ ಆಗ್ಬೋದು, ನಾಟಿ ಕೋಳಿಗಳಾಗ್ಬೋದು, ಎಲ್ಲ ನಿಮಗೆ ಫ್ರೆಶ್ಶಾಗೇ ಸಿಗ್ತೈತೆ. ಈ ಗ್ರಾಮದಲ್ಲಿ ಇರೋರಿಗೆ ಅದೊಂದು ನಿಮಗೆ ಒಂದು ಅಡ್ವಾಂಟೇಜು. ನೋಡೋಣ ಬನ್ನಿ ಮೀನಿನ ರಾಶಿ ಹೇಗಿದೆ ಅಂತ. ಈಗ ನೋಡಿರಿ, ನೀಟಾಗೆಲ್ಲ ಕಟ್ ಮಾಡಿ ಹಾಕ್ತಾ ಇದ್ದಾರೆ ಜಿಲೇಬಿ ಮೀನನ್ನ. ನೋಡೋಣ, ಜಿಲೇಬಿ ಮೀನು ಈ ಕಡೆದು ಸ್ವಲ್ಪ ಅದೊಂಥರ ಲೋಕಲ್ ಫಿಶ್ ಆಗೋಗ್ಬಿಟ್ಟಿದೆ ಆ್ಯಕ್ಚುಲಿ. ಅದು ಬಂದು ಬ್ರೀಡಿಂಗ್ ಫಿಶ್ ಆದರೂ ಕೂಡ ಅದೊಂಥರ ಜನಮಾನಸದಲ್ಲಿ ಭಾಳ ಬೆರ್ತೋಗ್ಬಿಟ್ಟೈತೆ ಜಿಲೇಬಿ ಮೀನು ಅನ್ನೋದು. ಎಲ್ಲ ಕೆರೆಗಳಲ್ಲೂ ಹೇರಳವಾಗಿ ಸಿಗುತ್ತೆ. ಮತ್ತು ರಘು ಮೀನು ಅಷ್ಟೇ, ಮತ್ತು ಕ್ಯಾಟ್ಲನು ಅಷ್ಟೇ. ಮತ್ತು ಕೆಲವು ಮೀನು ಇನ್ನೂ ಜೀವಂತವಾಗಿ ಒದ್ದಾಡ್ತಾ ಇರುವಂಥ ಸ್ಥಿತಿಲಿದ್ವು. ಅಂದರೆ ಅದರದ್ದು ಇನ್ನೂ ಆಕ್ಸಿಜನ್ ತಗೊಳ್ಳೋದಕ್ಕೆ ಪ್ರಯತ್ನ ಪಡ್ತಾಯಿದ್ವು. ಅಂದರೆ ಈಗಿನ ಜಸ್ಟ್ ನೋಡಿ, ಇನ್ನೂ ಫ್ರೆಶ್ಶಾಗಿ ಇಟ್ಕೊಂಬಂದಿರೋ ಮೀನಿದು. ಈಗಲೂ ಎಲ್ಲನೂ ಆಲ್ಮೋಸ್ಟು ಈಗ ತಾನೇ ಹಿಡ್ದಿರೋ ಅಂಥ ಮೀನು, ಬೆಳಗ್ಗೆನೆ ಇದು ಹಿಡಿದು ಇನ್ನೂ ಒಂದು 2 ಅವರ್ಸ್ ಆಗಿದೆ ಅಂತ ಅಲ್ಲಿ ಮಾರೋರು ಹೇಳ್ತಾಯಿದ್ರು ನಮಗೆ. ಮತ್ತು ನೋಡಿ, ನಾವೂ ತಗೊಳಕ್ಕಾಗಲಿಲ್ಲ, ಯಾಕಂದರೆ ಚಾರಣಕ್ಕೆ ಹೋಗೋದಿತ್ತು. ಮತ್ತು ತಂದ್ರೂ ಮೀನನ್ನ ಭಾಳ ಬೇಗನೆ ನಾವು ಅದನ್ನು ಕನ್ಸ್ಯೂಮ್ ಮಾಡಬೇಕು. ಆ್ಯಕ್ಚುಲಿ ಗುಡ್ಡೆ ಮಾಂಸನೂ ಮತ್ತು ಇದನ್ನು ಎರಡೂ ನೆನೆಸ್ಕೊಂಡು ಸುಮ್ಮನೆ ಅವ್ರ ಕಡೆ ಮಾತಾಡ್ಕೊಂಡು ರೇಟ್ಗಳು ಕೇಳ್ಕೊಂಡು ಚಾರಣದ ಕಡೆಗೆ ನಾವು ಹೊರಟಿದ್ದಾಯಿತು. ನೋಡಿ ಎಷ್ಟು ಚೆನ್ನಾಗಿದೆ, ಅಮೋಘವಾಗಿದೆ ನೋಡಿ, ಫ್ರೆಶ್ ಆಗಿದೆ ಇದು. ಇದು ಬಂದು ಕ್ಯಾಟ್ಲಾ ಮೀನು. ಇನ್ನು ಪಟ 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 ಅಂತ ಇನ್ನು ಹೊಡ್ಕೊಂತಾನೇ ಐತೆ. ಭಾಳ ಚೆನ್ನಾಗಿರುತ್ತೆ, ಒಳ್ಳೆ ರುಚಿಯಾಗಿರುತ್ತೆ. ತೊಗೊಂಡೋಗಿ ಮಾಡಿದ್ರೆ ಒಳ್ಳೆ ಕೆರೆ ಮೀನುಗಳು, ಫ್ರೆಶ್ ವಾಟರ್ ಫಿಶಸ್. ಫ್ರೆಶ್ ವಾಟರ್ದು ಸ್ವಲ್ಪ ಬೇಗ ಕೆಡೋದ್ರಿಂದ ಅದನ್ನು ಆದಷ್ಟು ಬೇಗ ಉಪಯೋಗಿಸಿದ್ರೇ ಭಾಳ ಒಂಥರ ಚೆನ್ನಾಗಿ ರುಚಿ. ಎಲ್ಲರಿಗೂ thanks video ನೋಡಿದ್ದಕ್ಕೆ.